ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಮನೆಯಲ್ಲಿ ಪೂಜೆನ ಇಟ್ಕೊಂಡಿರ್ತಾರೆ ಅಲ್ವಾ, ವಿದ್ಯೆನೂ ಕೂಡ ಕೆಲಸ ಮಾಡ್ತಾ ಇರಬೇಕಾದ್ರೆ ಭದ್ರ ಬಂದ್ಬಿಟ್ಟು, ಏನಮ್ಮಿ ನೀನು ಓದ್ಕೊಳ್ಳೋದು ಬಿಟ್ಟು ಈ ರೀತಿ ಕೆಲಸ ಮಾಡ್ತಾ ಇದೀಯಾ? ಅಲ್ಲ, ನೀನು ಚಂದಾಗಿ ಓದಿ ಡಾಕ್ಟರ್ ಆಗಬೇಕು ಅಂತ ನಾನು ಆಸೆ ಪಟ್ಟರೆ ಇಂಥ ಕೆಲಸನ ಮಾಡೋದು ಅಂದಾಗ, ಏನು ಮಾತಾಡ್ತಾ ಇದ್ದೀರಾ ಗೌಡ್ರೆ? ಅಲ್ಲ, ಮನೆಗೆ ಒಳ್ಳೇದಾಗ್ಲಿ ಮಾವಾಗ ಒಳ್ಳೇದಾಗ್ಲಿ ಅಂತ ಈ ಪೂಜೆನ ಮಾಡಿಸ್ತಾ ಇದ್ದೀವಿ, ಅಂಥದ್ರಲ್ಲಿ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ನಾನು ಹೋಗಿ ಓದೋಕ್ಕಾಗಿತ್ತೆ, ಮಾವಾಗೆ ಒಳ್ಳೇದಾಗಬೇಕು ಅಂತ ನಾನು ಬಯಸ್ಬೇಕು ಅಲ್ವಾ ಅಂದಿದ ತಕ್ಷಣ, ಅಯ್ಯೋ ಅಮ್ಮಿ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ದೇನೆ ನಿನ್ನ ಪಾಡಿಗೆ ನೀನಿರು ಅಂತ ನಾನು ಹೇಳ್ತಾ ಇಲ್ಲ ಕಣಮ್ಮಿ, ನೀನು ಓದ್ಕೋಬೇಕು ಅಲ್ವಾ, ಅದಕ್ಕೆ ಹೇಳ್ದೆ ಅಷ್ಟೇ ಅಂದಾಗ, ಮಾವ ನಾನು ಮತ್ತು ನೀವು ಚೆನ್ನಾಗಿರಬೇಕು ಅಂತ ಎಷ್ಟೆಲ್ಲ ಬಯಸ್ತಾರೆ, ಮಾತೆತ್ತಿದ್ರೆ ಮುದ್ದು ಸೊಸೆ ಅಂತ ಹೇಳ್ತಾರೆ, ಅಂಥದ್ರಲ್ಲಿ ಅವ್ರಿಗೂ ಕೂಡ ಒಳ್ಳೇದಾಗಬೇಕು ಅಂತ ನಾನು ಬಯಸ್ಬೇಕು ಅಲ್ವಾ, ಯಾವುದೇ ವಿಘ್ನ ಇಲ್ದೇನೆ ಈ ಪೂಜೆ ಆಗಬೇಕು ಅಂದರೆ ನಾನು ಕೂಡ ಜೊತೇಲಿದ್ದು ಎಲ್ಲ ಕೆಲಸನ ನೋಡ್ಕೋಬೇಕು, ಆವಾಗಲೇ ನನಗೂ ಕೂಡ ಸಮಾಧಾನ ಆಗೋದು. ಒಂದು ಪಕ್ಷ ಪೂಜೆ ಎಲ್ಲ ಚೆನ್ನಾಗಾಯಿತು ಅಂದರೆ ಅದ್ರ ಫಲ ನಮಗೂ ಸಿಗುತ್ತೆ ತಾನೇ, ನನಗೂ ಒಳ್ಳೇದಾಗುತ್ತೆ ಅಲ್ವಾ, ನಾನು ಚೆನ್ನಾಗಿ ಓದಿ ಡಾಕ್ಟರ್ ಆಗೋದಕ್ಕೆ ಸಹಾಯನೂ ಆಗುತ್ತೆ ಅಲ್ವಾ ಅಂದಾಗ, ಅಮ್ಮಿ ದಿಟ್ಟವಾಗ್ಲೂ ಹೇಳ್ತಾ ಇದ್ದೀನಿ, ನೀನು ಒಳ್ಳೆತನಕ್ಕೆ ಕಣಮ್ಮಿ ನಾನು ನಿನ್ನನ್ನು ಮೆಚ್ಚಿ ಮದುವೆ ಆಗಿದ್ದು ಅಂತ ಭದ್ರ ಹೇಳ್ತಾನೆ.
ಇನ್ನು
ಈ ಕಡೆ ಸುಭಾಷ ಅಪ್ಪ ಕೂಡ ಎಂಗೇಜ್ಮೆಂಟ್ಗೆ ಡೇಟ್ನ ಫಿಕ್ಸ್ ಮಾಡಿಸ್ಕೊಂಡು ಬಂದಿರೋದಿಲ್ಲ, ಮೊದಲು ಮನೆಯಲ್ಲಿ ಕತೆನ ಹೇಳ್ಸ್ಬಿಟ್ಟು ಆಮೇಲೆ ಎಂಗೇಜ್ಮೆಂಟ್ ಮಾಡಿದ್ರಾಯ್ತು ಅಂತ ಹೇಳಿರ್ತಾನೆ. ಅದಕ್ಕೆ ಈಶ್ವರಿಗೂ ಕೂಡ ತುಂಬಾನೇ ಕೋಪ ಬಂದಿದ ತಕ್ಷಣ, ಏನವ ಇದು ಅಪ್ಪಯ್ಯ ಇಂಥ ಕೆಲಸ ಮಾಡಿಬಿಟ್ರು ಅಂತ ಚಿತ್ರ ಮತ್ತೆ ಸುಭಾಷ್ ಇಬ್ರು ಕೂಡ ಹೇಳ್ತಾ ಇರಬೇಕಾದ್ರೆ, ಯಾವುದೇ ಕಾರಣಕ್ಕೂ ಈ ಕತೆ ಪೂಜೆ ಚೆನ್ನಾಗಿ ನಡಿಬಾರ್ದು, ಅವನ್ನ ಸೋಲ್ಸೋಕ್ಕೆ ಮೊದಲನೇ ಹೆಜ್ಜೆನೇ ಇದು, ಪೂಜೆನೇ ನಡೀದೇ ಇರೋ ಹಾಗೆ ಮಾಡಿದರೆ ಆಮೇಲೆ ಎಂಗೇಜ್ಮೆಂಟೇ ಕೊನೆಯದಾಗಿ ಉಳಿಯೋದು. ಆವಾಗಲೇ ಅವರು ಬೇಕಾಗಿರೋರ್ನೆಲ್ಲ ಕರೆಸ್ಬಿಟ್ಟು ಎಲೆಕ್ಷನ್ ಬಗ್ಗೆ ಮಾತಾಡ್ತಾರೆ. ಒಂದು ಪಕ್ಷ ಈ ಪೂಜೆ ಏನಾದರೂ ನಡೀತು ಅಂದರೆ ಅವತ್ತಿನ ದಿನನೇ ಎಲ್ಲ ಕಾರ್ಯಕರ್ತರು ಕೂಡ ಬಂದ್ಬಿಟ್ಟು ಭಾವ ಹತ್ರ ಮಾತಾಡ್ಕೊಂಡು ಹೋಗ್ಬಿಡ್ತಾರೆ, ಮತ್ತೆ ನಿನ್ನ ಎಂಗೇಜ್ಮೆಂಟ್ ಮಾತಾಡೋದಕ್ಕೆ ಸಾಧ್ಯನೇ ಇಲ್ಲ, ಎಲೆಕ್ಷನ್ ಶುರುವಾಯಿತು ಅಂತ ಹೇಳ್ಬಿಟ್ಟು ಮೊದಲು ಎಲೆಕ್ಷನ್ ಮುಗಿಲಿ ಆಮೇಲೆ ಎಂಗೇಜ್ಮೆಂಟ್ ನೋಡೋಣ ಅಂತ ಮುಂದಾಕ್ಬಿಡ್ತಾರೆ.
ಅವತ್ತು.
ನೋಡು ಸುಭಾಷ, ಆ ರೀತಿ ಆಗಬಾರ್ದು, ಯಾವುದೇ ಕಾರಣಕ್ಕೂ ಇವತ್ತು ಕತೆ ಹೇಳೋಕೆ ಪೂಜಾರಿ ಮನೆಗೆ ಬರಬಾರ್ದು, ಮೊದಲು ಅವನ್ನ ಲಾಕ್ ಮಾಡಬೇಕು ಅಂದಿದ ತಕ್ಷಣ ಅವ ನೀನು ಹೇಳ್ತಾ ಇರೋದು ಕರೆಕ್ಟಾಗಿದೆ, ನೀನು ಹೇಳೋ ಪ್ರಕಾರನೇ ಆ ಪೂಜಾರಿನ ಹತ್ರ ಮಾತಾಡಿ ಅವ್ನು ಬರ್ದೇ ಇರೋ ಹಾಗೆ ನೋಡ್ಕೊಳ್ತೀನಿ ಅಂತ ಸುಭಾಷ ಕೂಡ ಹೇಳ್ತಾನೆ. ಇನ್ನು ಸಂಜೆ ಕೂಡ ಆಗುತ್ತೆ, ಮನೆಗೆ ಎಲ್ಲರನ್ನೂ ಕೂಡ ಕರೆಸ್ತಾರೆ, ಹಾಗೆ ಕಾರ್ಯಕರ್ತರನ್ನು ಕೂಡ ಬರೋಕೆ ಹೇಳಿರ್ತಾರೆ. ಇನ್ನು ಎಲ್ಲರೂ ಕೂಡ ಇಲ್ಲಿ ಪೂಜಾರಿ ಬಂದ್ಬಿಟ್ಟು ಕತೆನ ಹೇಳ್ಬೇಕು ಅಂತ ಕಾಯ್ತಾ ಇರಬೇಕಾದ್ರೆ ಶಿವರಾಮೇಗೌಡರು ಕೂಡ ಪೂಜಾರಿಗೆ ಕಾಲ್ ಮಾಡ್ತಾರೆ. ನೋಡಿದ್ರೆ ಫೋನು ಸ್ವಿಚ್ ಆಫ್ ಅಂತ ಬರ್ತಾ ಇರುತ್ತೆ. ಅವಾಗ ಭದ್ರ ಕೂಡ ಬಂದ್ಬಿಟ್ಟು, ಏನಾಯ್ತು ಅಪ್ಪಯ್ಯ, ಯಾಕೆ ಇಷ್ಟೊಂದು ಗಾಬರಿ ಆಗಿದೆಯಾ ಅಂತ ಕೇಳ್ತಾನೆ. ಭದ್ರ, ಯಾಕೋ ಕಣೋ ಪೂಜಾರಿ ಅವರು ಕಾಲ್ನ ಪಿಕ್ ಮಾಡ್ತಾನೆ ಇಲ್ಲ, ಇವಾಗ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ, ಇವಾಗ ನೋಡಿದ್ರೆ ಜನ ಎಲ್ಲ ಬಂದಿದ್ದಾರೆ, ಕಾರ್ಯಕರ್ತರು ಕೂಡ ಬಂದಿದ್ದಾರೆ, ಇವಾಗ ಕತೆ ಹೇಳ್ಸಿಲ್ಲ ಅಂದರೆ ನನಗೆ ಅವಮಾನ ಆಗುತ್ತೆ ಕಣೋ ಅಂದಿದ ತಕ್ಷಣ ಈ ಕಡೆ ವಿದ್ಯೆ ಕೂಡ, ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಮಾವಗೆ ಅವಮಾನ ಆಗಬಾರ್ದು, ನಾವು ಚೆನ್ನಾಗಿರ್ಬೇಕು ಅಂತ ಎಷ್ಟೆಲ್ಲ ಬಯಸ್ತಾರೆ, ಅಂಥದ್ರಲ್ಲಿ ಅವರಿಗೆ ಇಂಥ ತೊಂದರೆ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ.
ಹಾಗಿದ್ರೆ ಮಾವನ ಮರ್ಯಾದೆನ ಕಾಪಾಡೋದಕ್ಕೋಸ್ಕರ ವಿದ್ಯೆನೆ ಕತೆನ ಓದ್ತಾಳ ಅಂತ ನೋಡಬೇಕು. ವಿದ್ಯೆ ಏನಾದರೂ ಮಾವನ ಮರ್ಯಾದೆ ಉಳಿಸಿದ್ಲು ಅಂದರೆ ಪಕ್ಕ ಅವಳು ಮುದ್ದು ಸೊಸೆ ಅನ್ನೋ ಹೆಸರಿಗೆ ತಕ್ಕ ಸೊಸೆ ಅಂತಲೇ ಹೇಳ್ಬೋದು. ಬಟ್ ನಿಜವಾಗ್ಲೂ ಕೂಡ ಇವತ್ತಿನ ಎಪಿಸೋಡು ಸಖತ್ತಾಗಿದೆ. Thank you so much everyone.